ರಾಷ್ಟ್ರಕವಿ ಕುವೆಂಪು ಕನ್ನಡ ಮಣ್ಣಿನ ಅಮೂಲ್ಯ ರತ್ನ ಎಂದು ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮಂತರ್ಗೌಡ ಬಣ್ಣಿಸಿದ್ದಾರೆ. ಕುವೆಂಪು ಪ್ರತಿಮೆ ನಿರ್ಮಾಣ ಸಮಿತಿ, ಕನ್ನಡ ಸಾಹಿತ್ಯ ಪರಿಷತ್ತು ಇವರ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಸಾಹಿತ್ಯ ಪರಿಷತ್ತು ಕಚೇರಿ ಬಳಿ ರಾಷ್ಟ್ರಕವಿ ಕುವೆಂಪು ಪ್ರತಿಮೆ ಅನಾವರಣಗೊಳಿಸಿ ಮಾತನಾಡಿದರು. ಕುವೆಂಪು ಈ ನಾಡಿನ ಘನತೆಯನ್ನು ಹೆಚ್ಚಿಸಿದ ಮಹಾನ್ ವ್ಯಕ್ತಿ. ಜ್ಞಾನಪೀಠ ಪ್ರಶಸ್ತಿ ತಂದುಕೊಡುವ ಮೂಲಕ ಕನ್ನಡದ ಹಿರಿಮೆಯನ್ನು ಹೆಚ್ಚಿಸಿದವರು. ಇಂತಹ ಮಹಾನ್ ವ್ಯಕ್ತಿಯ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿರುವುದು ಶ್ಲಾಘನೀಯವೆಂದರು. ಮಾಜಿ ಕ್ರೀಡಾ ಸಚಿವ ಅಪ್ಪಚ್ಚು ರಂಜನ್ ಮಾತನಾಡಿ, ಕನ್ನಡ ನಾಡಿನಲ್ಲಿ ಹುಟ್ಟಿದ ನಾವೆಲ್ಲರೂ ಪುಣ್ಯವಂತರು. ಕರ್ನಾಟಕದಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ, ನಂತರ ಬೇರೆ ಭಾಷೆಗಳಿಗೆ ಎಂದರು. ಕುವೆಂಪು ಅವರು ರಾಷ್ಟ್ರಕವಿಯಾಗಿ ಕನ್ನಡವನ್ನು ದೇಶ ವಿದೇಶಗಳಲ್ಲಿ ಪಸರಿಸಿದ್ದಾರೆ ಎಂದು ತಿಳಿಸಿದರು. ಈ ವೇಳೆ ಮಾಜಿ ಸಚಿವ ಬಿಎಜಿ ವಿಜಯ, ತಹಸೀಲ್ದಾರ್ ಕೃಷ್ಣಮೂರ್ತಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೇಶವ ಕಾಮತ್, ಮಾಜಿ ಅಧ್ಯಕ್ಷ ಟಿಪಿ ರಮೇಶ್, ಪ್ರತಿಮೆ ನಿರ್ಮಾಣ ಸಮಿತಿ ಅಧ್ಯಕ್ಷ ಜೆಸಿ ಶೇಖರ್, ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದ ಖಜಾಂಚಿ ಮನುದೇವ್ ದೇವಾಂಗಿ, ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿಜಯ್, ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಆರ್ ಮುತ್ತಣ್ಣ ಹಾಗೂ ಮುಂತಾದವರು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಅವಕಾಶ ನಮ್ಮ ಈ ತರ ಅವಕಾಶ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ರಾಷ್ಟ್ರ ಕವಿಯವರ ಕೆಲಸ ನಿರಂತರವಾಗಿ ನಾವು ದಿನನಿತ್ಯ ನಾವು ನಾವು ರಾಜಕೀಯದಲ್ಲಿ ಇರ್ಬೋದು, ಸ್ಕೂಲ್ ಜೀವನದಲ್ಲಿ ಇರ್ಬೋದು, ಸಾಹಿತ್ಯ ಜೀವನದಲ್ಲಿ ಇರ್ಬೋದು, ನಿರಂತರವಾಗಿ ಅವ್ರ ಹೆಸರಲ್ಲೇ ಅವ್ರ ನೇತೃತ್ವದಲ್ಲೇ ಎಲ್ಲಾ ಕಾರ್ಯಕ್ರಮ ನಡೆಯೋದು. ನಮಗೆ ಏನ್ ಖುಷಿ ಏನಂತಂದ್ರೆ, ನಮಗೆ ಅವ್ರು ಏನ್ ಹೇಳ್ಕೊಟ್ಟವ್ರೆ ಅಂತಂದ್ರೆ ಸತ್ಯ, ಸಮಾನತೆ, ಅದೇ ರೀತಿಲಿ ಎಲ್ಲಾ ಜನಾಂಗಕ್ಕೆ ಪ್ರೀತಿ ತೋರ್ಸಂತ ಒಂದು ಮಾರ್ಗದರ್ಶನ ಅವ್ರು ಕೊಟ್ ವಿಶ್ವಮಾನವ ಅಂತಂದ್ರೆ ಯೂನಿವರ್ಸಲ್ ಹ್ಯುಮ್ಯಾನಿಟಿ ಅಂತ ಅಂತಂದ್ರೆ ಎಲ್ಲಾರ್ಗೂ ಪ್ರೀತಿ ತೋರ್ಸಂತ ಕೆಲಸ ಅವ್ರು ನಿರಂತರ ಮಾಡ್ಕೊಂಡ್ ಬಂದ್ರು. ನನಗ್ ಗೊತ್ತಿರಂಗೆ ಅವರ ಮಾರ್ಗದರ್ಶಿ ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಅವರ ಮಾರ್ಗದರ್ಶಿಲಿ ಹಲವಾರು ಸಾಹಿತ್ಯ ಸಮ್ಮೇಳನ.
ಅವರು ಸೇರಿ ಮಾಡಿದ್ದಾರೆ. ನಾವು ಯಾವತ್ತೂ ಕೂಡ ಕನ್ನಡಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ಕನ್ನಡದವನಾಗಿರು, ಬಾರಿಸು ಕನ್ನಡದ ಡಿಂಡಿಮ ಅಂತ ಹೇಳುವಂಥ ರೀತಿಯಲ್ಲಿ ಕುವೆಂಪುರವರು ಇವತ್ತು ರಾಷ್ಟ್ರಕವಿಯಾಗಿ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಹೆಸರನ್ನು ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಕನ್ನಡಕ್ಕೆ ಕೂಡ ಒತ್ತು ಕೊಡುವಂಥ ಕೆಲಸವನ್ನು ಮಾಡಿ ಕನ್ನಡವನ್ನು ಇಡೀ ಕರ್ನಾಟಕದಲ್ಲೆಲ್ಲ, ಬೇರೆ ರಾಜ್ಯದಲ್ಲೂ ಮತ್ತು ಬೇರೆ ದೇಶದಲ್ಲೂ ಕೂಡ ಕನ್ನಡವನ್ನು ಪರಿಸರಿಸುವಂಥ ಕೆಲಸವನ್ನು ಕುವೆಂಪು ಅವರು ಮಾಡಿದ್ದಾರೆ. ಅವ್ರನ್ನ ನೆನೆಸ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಅದರ ಜೊತೆಗೆ ಸನ್ಮಾನ್ಯ ಜಿ ವಿ ಜನವರು ಕೂಡ ಆ ಸಂದರ್ಭದಲ್ಲಿ ಈ ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಿ ಹಣವನ್ನು ಕೊಟ್ಟಿದ್ರು. ಆದರೆ ಜಾಗ ಮಂಜೂರಾತಿ ಮಾಡಿದ್ರು ನಾನು ಅದನ್ನೇ ಹೇಳಲಿಲ್ಲ. ಅವರು ನಮ್ಮ ಪ್ರೆಸ್.